ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ನಮ್ಮದು ಚಾನಲ್ ರೈತರದು, ರೈತರಿಗಾಗಿ ವಿಶೇಷ ವಿಶೇಷ ವಿಡಿಯೋ ಕೊಡ್ತೀನಿ ಅಂತ ಹೇಳ್ತೇನೆ. ಅದೇ ರೀತಿಯಾಗಿ ಇಲ್ಲಿ ನಾನು ಕೊಪ್ಪಳ ತಾಲೂಕಿನ ನೆಲಗಿಪುರ ಗ್ರಾಮದಲ್ಲಿದ್ದೀನಿ. ಅವರು ತಮ್ಮ ಮನೆಗಾಗಿ ಅವರು ಸುಮಾರು ಎಮ್ಮೆಗಳನ್ನು ಸಾಕೊಂಡ್ರ. ಅದು ಒಂದು ಎರಡು ಅಲ್ಲ, ಸುಮಾರು ಎಮ್ಮೆಗಳನ್ನು ಸಾಕೊಂಡ್ರ. ಅವ್ರು ಯಾಕೆ ಸಾಕೊಂಡ್ರು ಅಂತ ಅದನ್ನ ಅವ್ರನ್ನ ಕೇಳೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಮತ್ತು ನಮ್ಮ ವಿಡಿಯೋಸ್ಗಳನ್ನು ನೋಡ್ರಿ. ಯಾವುದೇ ಕಾರಣ ಡೈರೆಕ್ಟಾಗಿ ನಾವು ವಿಡಿಯೋ ಕೊಡೋದ್ರಿಂದ ಕೆಲವೊಂದು ಮಾಹಿತಿಗಳು ನಾವು ಹಿಂದೆ ಮುಂದೆ ಆಗ್ಬೋದು. ಹೀಗಾಗಿ ದಯವಿಟ್ಟು ನಮ್ಮ ವಿಡಿಯೋಗಳನ್ನು ಸಂಪೂರ್ಣ ನೋಡಿ ಅಂತ ನಾನು ಈ ಸಂದರ್ಭ ಕೇಳ್ಕೊಂತ, ಸರ್ ನಮಸ್ತೆ ಸರ್.
ನಮಸ್ತೆ.
ಸರ್ ನಿಮ್ಮ ಹೆಸರು?
ಬ ನಮ್ಮ ಹೆಸರು ಬಸವರಾಜ್ ಅಂತ ಸರ್.
ಹ್ಞೂ ಸರ್. ಸರ್ ಈ ಎಮ್ಮೆ ಎಷ್ಟು ಅದಾವ್ರಿ?
ಒಂದು ಮೂವತ್ತೆರಡು ಎಮ್ಮೆಗಳು ಆಗುತ್ತೆ ಸರ್, ಒಂದು ಹನ್ನೆರಡು ದನಗಳದಾವ್ರಿ ಸರ್.
ಅಂದ್ರೆ ಸರ್ ಅಷ್ಟು ಸೇರಿಸಿದ್ರೆ
ಮೂವತ್ತೆರಡು ಒಂದು ಹನ್ನೆರಡು ಐವತ್ನಾಲ್ಕು ಅವ್ರಿ.
ಹ್ಞೂ ಸರ್. ಎಷ್ಟು ಸರ್?
ಒಂದು ಐವತ್ತೆರಡು ಆಗ್ತದೆ ಸರ್ ಅದು.
ಐವತ್ತೆರಡು ರೀ.
ಹ್ಞೂ
ಐವತ್ತೆರಡು ಯಾವ ಥರ ನೀವು ಸಾಕಾಣಿಕೆ ಇಲ್ಲ ಸರ್?
ಕರ ಪರ ಎಲ್ಲ ಸೇರಿ ಅದಾವಲ್ರಿ ಸರ್. ಹ್ಞೂ
ಈಗ ಈಗ ಒಂದ್ ಎಮ್ಮೆ ಸಾಕೋದ ಏ ಅಥವಾ ಒಂದು ದನ ಸಾಕೋದು ಏ ಏನೋ ಮಾರ್ರೆ ಆಗಲ್ಲ ಅಂತ ಅನ್ನೋ ಇದರಲ್ಲಿ ನೀವು ಐವತ್ತೆರಡು ಎಮ್ಮೆಗಳನ್ನ ಎಮ್ಮೆ ಮತ್ತು ಹಸುಗಳು ಸೇರಿಸಿ ಸಾಕಾಣಿಕೆ ಯಾವ ತರ ಮಾಡ್ತೀರಿ?
ಹ್ಞೂ ಕಷ್ಟ ಅದು. ಹ್ಞೂ ಹ್ಞೂ ಅಂದ್ರೆ ಸರ್, ನಮ್ಮ ಹೊಲದಲ್ಲಿ ಬಂದಂತ ರೌದಿ ಮೇವು ಏನಿರುತ್ತಲ್ರಿ, ಅದನ್ನೆಲ್ಲ ದುಂಡು ಹಾಕ್ಕೊಂಡಿರ್ತೀವ್ರಿ.
ಹ್ಮ್ ಹ್ಮ್
ಅದನ್ನ ಅಡವ್ಯಾಗ ಹತ್ತು ಗಂಟೆಲಿಂದ ಬಿಟ್ಟು ಆರು ಗಂಟೆ ಸಾಯಂಕಾಲವರೆಗೆ ಮೇಯ್ಸ್ಕೊಂಡ್ ಬರ್ತಾನೆ ರೀ ನಮ್ಮ ಹುಡುಗ.
ಹ್ಮ್ ಹ್ಮ್ ಹ್ಞೂ ರೀ.
ಆಮೇಲೆ ನಾವು ಆ ರೌದಿ ಇದನ್ನ ಏನಿರ್ತಲ್ರಿ ಬಂದು ರಾತ್ರಿ ನೈಟ್ ಇದು ಮಾಡ್ತೀವಿ ಸರ್.
ಹಾಂ ಹಾಂ ಹಾಂ.
ಹಂಗಾಗಿ ಇದಾಗುತ್ತೆ.
ರಾತ್ರಿ ಎಲ್ಲ ಇವಕ್ಕೆ ಆಹಾರ ಕೊಡೋದಂದ್ರ ಮೇದ್ ಬಂದಿದ್ದ ಆಹಾರ ಸರ್.
ಹ್ಞೂ, ಮೇದ್ ಬಂದದ್ದೆ ಸರ್, ಸಾಯಂಕಾಲವರೆಗೆ ಮೇದ್ ಬಂದಿರ್ತವೆ ಸರ್.
ಹ್ಮ್ ಹ್ಮ್ ಹ್ಮ್.
ಅದೇ ಆಹಾರ.
ಅದೇ ಆಹಾರ ರೀ.
ಹ್ಞೂ, ನೈಟ್ ಒಂದು ಸ್ವಲ್ಪ ಬರೋ ಮುಂದೆ ಕಟ್ಟೆ.
ಹ್ಮ್. ಅಲ್ರಿ ಸರ್, ಈಗೆಲ್ಲ ಓಪನ್ ಆಗಿ ಕಟ್ತೀರಿ, ಇವಕ್ಕೆ ಹೆಂಗ ಮಳೆಗಾಲದಾಗ ಚಳಿಗಾಲದಾಗ?
ಹ್ಞೂ, ಮಳೆಗಾಲದಾಗ ಒಂದು ಶೆಡ್ ಮಾಡ್ಬೇಕಾಯ್ತ್ರಿ ಸರ್, ಅದಕ್ಕೆ ಶೆಡ್ಡಿನ ವ್ಯವಸ್ಥೆ ಆಗಿಲ್ಲ ರೀ.
ಹ್ಮ್ ಹ್ಮ್. ಅಂದ್ರ ನೀವು ಮೊದ್ಲೇ ಇದ್ರೆ ಹಿಂಗೆ ಸಾಕೊಂತ ಬಂದಿರಿ?
ಮೊದ್ಲು ಅಲ್ಲಿ ಹಳೆ ಮನೆಯಲ್ಲಿ ಇದು ಇರ್ತಾರೆ ದನಕ್ಕೆ ಅಂತ, ಅಲ್ಲಿದ್ವು ಅವು.
ಹಾಂ ರೀ. ಹಾಂ ಹಾಂ ರೀ. ಅಂದ್ರೆ ಈಗ ಹೊಸ ಮನೆಗೆ ಈ ಕಡೆ ಬಂದ ಹಾಂ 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 ರೀ.
ಈಗ ಇಲ್ಲಿ ಹಾಂ ಈ ಕಡೆ ಬಂದ್ಮೇಲೆ ಬೈಲ್ ಕಡೆ.
ಇವಕ್ಕ ಎಮ್ಮೆ ಸಾಕ್ಬೇಕಂತ ಯಾಕೆ ಅನ್ಸ್ತು ಸರ್ ನಿಮ್ಗೆ? ಅಥವಾ ಆಕಳ ಯಾಕೆ ಮಾಡ್ಲಿಲ್ಲ ಅಷ್ಟುನು?
ಅಂದ್ರೆ ನಮ್ಮ ಅಂದ್ರೆ ಸರ ಜವಾರಿ ಆದ್ರ ನಮ್ಮ ಹೊಲದಲ್ಲಿ ಬಂದಂತ ಮೇವು ಪಾವು ಮೇದು ಇದಾಗುತ್ತೆ ಅವು.
ಹ್ಮ್
ಈಗ ಡೆರ್ಸಿ ಇವನ್ನ ಕಟ್ಟೋದ್ರಿಂದ ಹುಲ್ಲು ಬೇಕಾಗುತ್ತೆ ರೀ ಅವಕ್ಕೆ, ಭಯಂಕರ ಕೊಯ್ಯಕ್ಕೆ ಆಳುಗಳು ಬೇಕಾಗತ್ತೆ.
ಹ್ಮ್.
ಹಂಗಾಗಿ ಸಮಸ್ಯೆ ಆಗುತ್ತೆ ಅನ್ನೋದಕ್ಕೆ ನಮ್ಮಲ್ಲೇ ಬೆಳೆದಂಥದ್ದು ಅಕ್ಕಿ ಮೇಯ್ತು ಅನ್ನೋದಕ್ಕೆ ಉದ್ದೇಶಕ್ಕೆ ಇವನ್ನ ಮಾಡಿದ್ರು.
ಹ್ಮ್ ಅಂದ್ರ ನಮ್ಮಲ್ಲೇ ಇದ್ದಿದ್ದ ಬೆಳೆ ತಿಂತಾವನ್ನಕ ಈ ಜವಾರಿ ಆಕಳಗಳು ಜವಾರಿ ಎಮ್ಮಿನ ಮಾಡ್ಕೊಂಡ್ರಿ.
ಹಾಂ ಹ್ಞೂ ಜವಾರಿ ಎಮ್ಮೆ. ಹ್ಞೂ
ಇದ್ರಾಗ ಬೇರೆ ಬೇರೆ ತಳಿ ಅದಾವ ಅಥವಾ ಅಷ್ಟು ಜವಾರಿ?
ಇಷ್ಟು ಜವಾರಿ ಸರ್, ಬೇರೆ ಯಾವ.
ಜವಾರಿ. ಇವೆಲ್ಲ ಈಗ ಈಗ ಹಾರ ನೀವು ಬ- ಬಂದಂಥದ್ದು ಅಷ್ಟು ಸ್ಟಾಕ್ ಮಾಡ್ಕೊಂತೀರಿ.
ಹ್ಞೂ
ಆಮೇಲೆ ಇವಕ್ಕ ನೀವು ಕೊಡೋ ಸಿಸ್ಟಮ್ ಅಂದ್ರೆ ಎಷ್ಟು ಗಂಟೆಗೆ ಹೊಡ್ಕೊಂಡು ಹೋಗ್ತೀರಿ?
ಬೆಳಿಗ್ಗೆ ಹತ್ತು ಗಂಟೆಗೆ ಬಿಟ್ಕೊಂಡು ಹೋಗ್ತೀವಿ ರೀ ಸರ್, ಸಾಯಂಕಾಲ ಆರಕ್ಕೆ ಬರ್ತಾವೆ ರೀ.
ಆರು ಗಂಟೆಗೆ ಬರ್ತಾರೆ.
ಹ್ಞೂ ಹಾಂ, ಇದೇ ಥರ.
ಅಲ್ಲಿ ಬಂದ್ಮೇಲೆ ಇದೇ ಥರ ಕಟ್ತಾರೆ. ಹ್ಞೂ, ಅಲ್ಲಿಂದ ಹಾಲು ಹಿಂಡೋದು ಬೆಳಿಗ್ಗೆ ಎಷ್ಟು ಗಂಟೆಗೆ ಹಿಂಡ್ತೀರಿ?
ಹಾಲು ಬೆಳಿಗ್ಗೆ ಆರು ಗಂಟೆಗಳಿಂದ ಚಾಲು ಮಾಡಿರ್ತಾರೆ, ಏಳಕ್ಕೆ ಡೈರಿಗೆ ಹಾಕ್ತೀವಿ ರೀ.
ಹ್ಞೂ ಹ್ಞೂ ಒಂದೇ ಟೈಮ್ ರೀ.
ಅಕ್ಕಿ ಮತ್ತು ಸಾಯಂಕಾಲ ಹಿಂಡಲ್ಲ ರೀ, ಒಂದೇ ಟೈಮ್ ಒಂದೇ ಟೈಮ್.
ಅಂದ್ರೆ ಯಾಕ್ರಿ?
ಅಂದ್ರೆ ಅವು ಕರಗಳ ಸಣ್ಣ ಬರ್ತಾವಲ್ಲ ರೀ ಸರ, ಕುಡ್ಕಾಲಿ ಒಂದಿಟ್ಟು ಬೆಳಕಾಲಿ ಅನ್ನೋದಕ್ಕೆ ಇದು ಮಾಡಿರ್ತಾರೆ.
ಹಾಂ, ಈಗ ಮುರ್ರಾ ತಳಿಗಳಾಗಿರ್ಬೋದು, ಬೇರೆ ಬೇರೆ ತಳಿಗಳ ಹಾಲು ಹೆಂಗೆ ಕೊಡ್ತಾವ್ರಿ, ಇವು ಹೆಂಗೆ ಕೊಡ್ತಾವೆ ಸರ್?
ಇವು ಮೂರು ನಾಲ್ಕು ರೇಟ್ ಲೀಟ್ರ್ ಕೊಡ್ತಾವೆ ಸರ.
ಹ್ಞೂ
ಅವು ಮುರುಘಾ ಅವೆಲ್ಲ ಕೊಡ್ಬೋದು ರೀ, ಮೇಯ್ಸಿದ ಮೇಲೆ ಇದಿರುತ್ತೆ ಡಿಫ್ರೆನ್ಸ್.
ಹ್ಞೂ ಇವು ಮೂರರಿಂದ ನಾಲ್ಕು ಲೀಟ್ರ್ ಸರ್.
ಹ್ಞೂ, ಮೂರರಿಂದ
ಮತ್ತೆ ಅವನ್ನ ಮಾಡ್ಬೋದಿತ್ತಲ್ಲ ಸರ್ ಈಗ ಹಾಲಿಗೆ ಅಂದ್ರೆ?
ಅಂದ್ರೆ ಸರ ಅವಕ್ಕೆ ಮೇ ಮೇಸಾಡಬೇಕಲ್ಲ ಸರ, ಈಗ ಹುಲ್ಲು ಹಸಿರ ಬೇಕಾಗುತ್ತೆ ರೀ.
ಹಾಂ ಹಾಂ
ಇವು ಆದ್ರೆ ಒಣ ಮೇವು ರೌದಿ ಇಂಥದ್ದು ಇದ್ರೂ ನಡಿತೈತೆ ರೀ.
ಹಾಂ ಅವಕ್ಕಾದ್ರೆ ಫೀಡ್ ಕೊಡ್ಬೇಕಾಗತ್ತೆ ಕೆಲವು.
ಹಾಂ, ಫೀಲ್ಡ್ ಕೊಡ್ಬೇಕಾಗತ್ತೆ ರೀ.
ಹ್ಞೂ
ಇವಕ್ಕೇನು ಫೀಲ್ಡ್ ಪಾಡ ಏನು ಬೇಕಾಗಿಲ್ಲ.
ಹ್ಞೂ ಇವಕ್ಕೇನು ಬರುವಂತ ಏನು ರೋಗನಿಲ್ಲ ಏನಿಲ್ರಿ.
ಹ್ಞೂ, ಏನು ಇಲ್ಲ ರೋಗನ.
ಹ್ಞೂ ಹ್ಞೂ ಸರ್, ಈಗ ಆ, ಇಷ್ಟು ದನಗಳ ಸಾಕೋದು ಅಂದ್ರೆ ಒಂದು ಆ, ಇದನ್ನ ಸರ್, ಮೊದಲು ಎಷ್ಟಿದ್ವು, ಎಷ್ಟು ಎಲ್ಲಿಂದ ಸ್ಟಾರ್ಟ್ ಆತು ನಿಮ್ ಜರ್ನಿ?
ಮೊದಲು ಒಂದು ಹತ್ತು ಇದ್ವು ರೀ ಸರ ಎಮ್ಮೆ ಕೂಡ, ಆಮೇಲೆ ಮೂವತ್ತೆರಡು.
ಹ್ಮ್ ಹ್ಮ್ ಹತ್ತಂದ್ರ ಅಮ್ಮ ಅಪ್ಪಾರ.
ಹಾಂ, ಅವ್ರ ಅವ್ರ ಕಾಲದಿಂದ ಇದ್ದಿದ್ವು ರೀ.
ಈಗ ನೀವು ಇಷ್ಟು ಇವನೇನ ಮಾರಾಟ ಮಾಡೇ ಇಲ್ಲ?
ನಾವು ಈಗ ಮಾರಾಟ ಮಾಡ್ಕೊಂತ ಇದೀವಿ ರೀ. ಅಂದ್ರೆ ಪಾಣ್ಗಾರ ಅಂಥವೆಲ್ಲ ಏನು ಬಂದಿರ್ತಾವಲ್ಲ ರೀ, ಅವ್ನು ಕೊಟ್ಕೊಂತ ಹೆಣ್ಗಾರ ಕೊಟ್ಟಿಲ್ಲ ರೀ.
ಹ್ಮ್ ಹೆಣ್ಗಾರ ಓಟ ಕೊಡಲ್ಲ, ಕೊಡೋದೇ ಇಲ್ರಿ.
ಅದ ಕೊಡ್ತೀವಿ ರೀ, ಅಂದ್ರೆ ಒಂದು ಸ್ವಲ್ಪ ದೊಡ್ಡ ಸೈಜಿಗೆ ಬಂದು ಕೊಡ್ತೀವಿ.
ಹ್ಮ್ ಹ್ಮ್ ಎಷ್ಟ್ ಸೈಜ್ ಬರ್ಬೇಕು ಅಂದಾಜ್?
ಅಂದ್ರೆ ಅವು ಈಲ್ಯಾಗ ಟೈಮಿಗೆ ಬರ್ತಾವಲ್ಲ ರೀ.
ಈ ಟೈಪ್ ಇದ್ದಾಗ ಕೊಡ್ತೀರಾ?
ಹಾಂ ಹಾಂ, ಆ ಟೈಪ್ ಇದ್ದಾಗ
ಇವನ್ನ ಯಾವ ತರ ಮಾರಾಟ ಆಗೋದ್ರ?
ಇವು ಮೂವತ್ತೈದರಿಂದ ನಲ್ವತ್ತು ಸಾವಿರ ಹೋಗುತ್ತೆ ರೀ.
ಮೂವತ್ತೈದು ನಲ್ವತ್ತು ಸಾವಿರ. ಹ್ಮ್ ಹ್ಮ್ ಅವ್ರೇ ಸಹ ಅಲ್ಲಿದಲ್ಲ ಆ ಕಡೆ.
ಅವು ಅಷ್ಟೇ ಸೇಮ್ ರೀ.
ಹ್ಮ್
ಅದ್ರಾಗ ದೊಡ್ಡ ರಾಸ್ ಇದ್ರೆ ಒಂದು ಸ್ವಲ್ಪ ಐವತ್ತರ ಮಟ್ಟ ಹೋಗ್ತಾವೆ ರೀ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಐತೆ ನೋಡ್ರಿ, ಆ ಥರ ಇದ್ರೆ
ಈ ತರ ಇದ್ರೆ,
ಹ್ಞೂ ಒಂದು ಐವತ್ತು ರೂಪಾಯಿ.
ಈ ಸೈಜ್ ಇದ್ರೆ
ಹಾಂ, ಐವತ್ತು ಸಾವಿರ.
ಐವತ್ತು ಸಾವಿರ ಅಂತ. ಈಗ ಇವಕ್ಕ ಹಾಲು ಕರೆಯೋದು ನಿಮ್ದ ಅಥವಾ ಯಾರ?
ನಾವು ಕರಿತೇವ್ರಿ, ನಮ್ಮ ತಮ್ಮಾರ ಇದು ಮಾಡ್ತಾರೆ, ಇನ್ನೊಬ್ರು ಅದಾರ.
ಹ್ಮ್ ಇವನ್ನ ಎಲ್ಲಿ ಕಳಿಸ್ತೀರಿ ಸರ್?
ಇಲ್ಲೇ ಡೈರಿಗೆ ಹಾಕ್ತೇವೆ ಸರ್.
ಡೈರಿಗೆ ರೀ. ಅಂದ್ರ ಎಷ್ಟು ಕಳಿಸ್ಬೋದ್ರಿ ನೀವು ಡೈರಿ?
ಡೈರಿಗೆ ಅಂದ್ರೆ ಭಾಳ ಹಿಂಡಲ್ಲ ರೀ, ಹಿಂದೆ ಮುಂದೆ ಇರ್ತಾವಲ್ಲ ರೀ.
ಹಾಂ ಹಾಂ
ಎರಡು ಮೂರು ಎಮ್ಮೆ ಗೊಡ್ಡೆ ಇರ್ತಾವ, ಆರು ಏಳು ಲೀಟ್ರ್ ಹಾಕ್ತೇವೆ.
ಹಾಂ ಹಾಂ ಅಂದ್ರ ನೀವು ಎಲ್ಲವೂ ಎಲ್ಲವೂ ಇಳಿ ಎಲ್ಲವೂ ಇಳಿದಿರಲ್ಲ, ಒಂದಿಷ್ಟು ಗಬ್ಬ ಇರ್ತಾವು.
ಮನೆಗೆ ಊಟಕ್ಕೆ. ಹ್ಞೂ ಹ್ಞೂ
ಒಟ್ಟು ನಿಮ್ಗೆ ವರ್ಷ ಪೂರ್ತಿ ಐನ್ ಇರುತ್ತೆ.
ಹಾಂ, ವರ್ಷ ಪೂರ್ತಿ ಆಯ್ತು.
ಹ್ಮ್ ಹ್ಮ್. ನೀವು ಆ ಹಾಲು ಮೊಸರು, ಈಗ ಅಂದ್ರ ಮೊಸರು ಹಾಲು ಮಾರಾಟ ಇಂದ ಮೊಸರು, ಮಜ್ಜಿಗೆ, ಆಮೇಲೆ ಬೆಣ್ಣೆ ಇವನು
ಅವ್ನ ಮನೆಗೆ ಉಪಯೋಗಿಸ್ತೇವೆ ಮಾರಾಟ.
ಮನೆವು ಮಾರಾಟ ಇಲ್ಲ. ಏನ್ರಿ ಇದು, ಏನ ಎಲ್ಲ ಮಾರಾಟ ಇಲ್ಲ ಮಾರಾಟ ಇಲ್ಲ ಅಂತಂತ್ರಿ ಯಾಕ ಅಂತ ನನಗೆ. ಅಂದ್ರ ಏನ ನಿಮ್ಮ ದನಕರ ಚೆನ್ನಾಗಿರ್ಬೇಕು, ನಾವು ಮನೆಯವ್ರ ಚೆನ್ನಾಗಿರ್ಬೇಕು.
ಅದ್ ಅಂದ್ರ ಈಗ ಹಿಂಡಿ ಇದು ಮಾಡಿಬಿಟ್ರೆ ದನ ಏನು ಉಳಿಯಲ್ಲ ರೀ ಅವು.
ಹ್ಮ್
ಈಗ ಮೆಸಾಟ್ ಇರಲ್ಲ ಅಲ್ರಿ, ಹಂಗ ಭಾಳ ನಾವು ಈಗ ಹುಲ್ಲು ಹಚ್ಚಿ ಇದು ಮಾಡ್ಕೊಂಡು ಮೇಸರ್ ಇದ್ರ ಮಾಡ್ಬೋದ್ರಿ ಆ ಮಾರಾಟ.
ಹ್ಮ್ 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 ನೀವು ಉದ್ದೇಶ ಇದರಿಂದ ಹಾಲು ಮೊಸರು ಮುಖ್ಯ ಅಲ್ಲ, ಆ ಬೇರೆ ಏನ್ ಮುಖ್ಯ ಸರ್?
ಇದರ್ಲಿಂದ ಗೊಬ್ಬರ ಇದಾಗುತ್ತೆ ರೀ ಹೊಲಗಳಿಗೆ.
ಹಾಂ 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 ರೀ. ಈ ಗೊಬ್ಬರನ ಎಷ್ಟು ಆಗ್ಬೋದ್ರಿ ಒನ್ ಡೇ ನಿಮಗೆ?
ಒನ್ ಡೇ ಅಂದ್ರೆ ಒಂದು ಮೂವತ್ತು ಪುಟ್ಟಿ ಬರುತ್ತೆ ರೀ.
ಹಾಂ ರೀ, ಒಂದು ಮೂವತ್ತು ಫುಟ್ ರೀ.
ಹ್ಞೂ ಒನ್
ಅಂದ್ರೆ ವರ್ಷಕ್ಕೆ ಎಷ್ಟು ಗಾಡಿ ಆಗ್ಬೋದು ರೀ?
ವರ್ಷಕ್ಕೆ ಒಂದು ನಲ್ವತ್ತೆರಡು ಗಾಡಿ ಹಂಗೆ ಬರುತ್ತೆ.
ನಲ್ವತ್ತೆರಡು ಗಾಡಿ ರೀ.
ಹ್ಞೂ
ಒಂದು ಗಾಡಿ ಹೆಂಗೆ ಮಾರಾಟ ಆಗ್ಬೋದು ಸರ್?
ಒಂದು ಗಾಡಿಗೆ ಮೂರರಿಂದ ನಾಲ್ಕು ಸಾವಿರ ಆಗ್ಬೋದು.
ಮೂರಿಂದ ನಾಲ್ಕು ಸಾವಿರ ಸರ್.
ಹ್ಞೂ
ಹಾಂ ಹಾಂ ಅಂದ್ರೆ ಸರ್ ಈಗ ಸರ್ ಈಗ ಒಂದು ಒಂದೂವರೆಯಿಂದ ಎರಡು ಲಕ್ಷ ರೂಪಾಯಿ ಗೊಬ್ಬರ ಆಗುತ್ತೆ, ಹೌದಲ್ರಿ?
ಹ್ಞೂ ಹ್ಞೂ
ಇದನ್ನೇ ನಿಮ್ಮ ತೋಟಕ್ಕೆ ಮಾಡ್ಕೊಂಡು?
ಹಾಂ, ತೋಟಕ್ಕೆ ಉಪಯೋಗಿಸ್ತೀವಿ ರೀ, ನಮ್ಮ ಭೂಮಿ ಅದಾವೆ ರೀ.
ಹಾಂ ಹಾಂ. ಅಂದ್ರೆ ಉದ್ದೇಶ ನಿಮ್ದು
ನಮ್ಮ ಭೂಮಿ ಫಲವತ್ತತೆ ಮಾಡೋದಕ್ಕೋಸ್ಕರ ಕಟ್ಟಿದ್ದೀವಿ ರೀ.
ಹ್ಮ್ ಒಟ್ಟು ನಿಮ್ಗೆ ಒಂದಿಷ್ಟು ಆಹಾರ ಆಗ್ಬೇಕು, ಆದಾಯ ಸಿಗ್ಬೇಕು.
ಆದಾಯ ಸರ್.
ಅಂದ್ರೆ ನಾವು ಹೊರಗಡೆ ಏನು ಖರ್ಚ ಮಾಡಬಾರ್ದು ಸರ್.
ಹ್ಞೂ
ನೀವು ಇದ್ರ ಜೊತೆ ಏನಾರ ಸಾವಯವ ಗೊಬ್ಬರ ಮತ್ತೆ ರಾಸಾಯನಿಕ ಗೊಬ್ಬರಗಳನ್ನ ಬಳಸ್ತೀರ?
ಬಾ ಸ ಕಮ್ಮಿ ಬಳಸ್ತೇವೆ ರೀ, ಬ ಕಮ್ಮಿ.
ಹ್ಮ್ ಹ್ಮ್. ಅಂದ್ರೆ ನಿಮ್ದು ರಾಸಾಯನಿಕ ಗೊಬ್ಬರ ಕಡಿಮೆ, ಈ ಎಮ್ಮೆ ಸಾಗ ಇದರಿಂದ ಬರಂತ ಗೊಬ್ಬರನ ಜಾಸ್ತಿ ಇದು ಮಾಡ್ಕೊಂತೀರಿ.
ಹ್ಞೂ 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 ಸರ್.
ಸರ್ ಇದನ್ನೆಲ್ಲ ಎಷ್ಟು ಎಕರೆಗೆ ನೀವು ಬ ಇದನ್ನ ಮಾಡ್ಕೊಂತೀರಿ?
ನಾವೊಂದು ನಮ್ಮ ಭೂಮಿಗೆ ಮೂವತ್ತು ಎಕರೆ ಐತಲ್ಲ ರೀ ಸರ್, ಅದಕ್ಕೆ ಅಷ್ಟು ಗೊಬ್ಬರ ಉಪಯೋಗಿಸ್ತಾ ಇರ್ತೀವಿ ರೀ, ಸಗಣಿ ಗೊಬ್ಬರನ ರೀ.
ಹ್ಮ್ ಹ್ಞೂ ರೀ. ಹ್ಞೂ ರೀ. ಅಂದ್ರೆ ಮೂವತ್ತು ಎಕರೆಗೆ ಇದನ್ನ ಬಳಸ್ತೀರಿ.
ಹ್ಞೂ ಹ್ಞೂ
ಹ್ಮ್ ರಾಸಾಯನಿಕ ಗೊಬ್ಬರ ಕಡಿಮೆ ಆಗ್ಬಿಡುತ್ತೆ.
ಕಮ್ಮಿ ಆಗೈತೆ,
ಹಂಗಂದ್ರೆ ನಿಮ್ದು ಹಂಗಂದ್ರ ಆ, ಖರ್ಚು ಕಡಿಮೆ ಆಗುತ್ತೆ.
ಖರ್ಚು ಕಮ್ಮಿ ಐತೆ.
ಈಗ ಹೊಲದಲ್ಲಿ ಬೆಳೆಯುವಂತ ಬೆಳೆಗೆ ಖರ್ಚು ಕಡಿಮೆ ಮಾಡ್ತಾರೆ, ರೋಗ ಕಡಿಮೆ ಆಗುತ್ತೆ.
ಹ್ಞೂ ಖರ್ಚು ಕಮ್ಮಿ. ಹ್ಞೂ
ಹ್ಮ್ ಹ್ಮ್ ಸರ್ ಮತ್ತೆ ಯಾವ ರೀತಿ ಈಗ ಎಷ್ಟೋ ಜನಕ್ಕೆ ಏ ಆ, ದನ ಕಾಯೋಣ ಏನು ಈಗ ಅಂತ ಅಂತಾರೆ. ಅಂದ್ರ ಇವತ್ತು ದನ ಕಾಯೋಕ್ ಬೆಲೆ ಇಲ್ಲ ಅಂತ ಇತ್ತು.
ಹೌದು ಸರ್.
ನೀವ್ ನೀವ್ ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಅವು ಕಟ್ಟಿ ಇದು ಮಾಡಿದವ್ರಿಗೆ ಬೆಲೆ ಅದ್ರ ಗೊತ್ತಿರುತ್ತೆ ಸರ್. ಈಗ ಅವ್ರಿಗೆ ದನ ಕಾಯವನ್ನ ಅವ್ರಿಗೆ ಬೆಲೆ ಅದ್ರ ಬಗ್ಗೆ ಗೊತ್ತಿರಲ್ಲಲ್ರಿ.
ಹ್ಮ್
ನಮ್ಮ ಭೂಮಿ ಹಿಂಗ್ ಫಲವತ್ತತೆ ಆಗುತ್ತಾ ಇಲ್ಲ ಅನ್ನೋ
ಹ್ಮ್ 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 ಅದ್ರ ಬೆಲೆ ಗೊತ್ತಿಲ್ಲದವ್ರು ಮಾತಾಡ್ತಾರ.
ಗೊತ್ತಿಲ್ಲ, ಮಾತಾಡ್ತಿರ್ತಾರೆ.
ಹ್ಮ್ ನೋಡ್ರಿ ಎಷ್ಟು ಸಿಂಪಲ್ ಆಗಿ ಹೇಳ್ತಾರ ಸ್ನೇಹಿತರೆ. ಒಂದ್ ಎಮ್ಮೆ ಕಟ್ಬೇಕಂದ್ರೆ ಕಷ್ಟ ಅಂತ ನಾವ್ ಹೇಳಿದ್ರ ಅವ್ರು ದನ ಕಟ್ದೇವ್ನಿಗೆ ಗೊತ್ತಿರುತ್ತೆ ದನದ ಬೆಲೆ ಅಂತ ಹೇಳ್ತಾರ.
ಹ್ಞೂ
ಹ್ಮ್ ಯಾವ ತರ ಈ ಎಮ್ಮೆ ಮುಂದೊಂದ್ ದಿವ್ಸ ಸರ, ಇವತ್ತು ಕೃಷಿ ಪ್ರಧಾನವಾದ ನಮ್ದು ರಾಷ್ಟ್ರ.
ಹೌದು
ಈ ರಾಷ್ಟ್ರದಾಗ ನಮ್ಗ ಮುಂದೊಂದ್ ದಿವ್ಸ ದನ ಕರುಗಳು ಇಲ್ಲಪ್ಪ ಅಂತಂದ್ರ ನಮ್ಗ ಬದುಕೋದ ಕಷ್ಟನ ಲೆಕ್ಕ ಐತೆ.
ಹ್ಞೂ ಹೌದು ಹ್ಞೂ
ಎಲ್ಲ ಮಿಷನ್ ಅವಳ್ಯಾಗ ನೀವು ಮೂವತ್ತೆರಡು ಪ್ಲಸ್ ಹಸುಗಳು ಸೇರಿಸಿ ಐವತ್ತೆರಡು ದನಗಳನ್ನ ನೀವು ನಿರ್ವಹಣೆ ಮಾಡೋದು ಹೆಂಗ್ ಅನ್ಸುತ್ತೆ?
ಒಂದ್ಸರ ಈಗ ಈಗಿನ ಖರ್ಚಿಗೆ ನೋಡಿದ್ರೆ ಯೂರಿಯಾ ಅವು ಎಲ್ಲ ಭಾಳ ಖರ್ಚಿದ್ದಾವೆ ಸರ.
ಹ್ಮ್
ಈ ಸಗಣಿ ಗೊಬ್ಬರ ಹಾಕಿ ಇದನ್ನ ಬೆಳೆಯೋದ್ರಿಂದ ಒಂದಿಷ್ಟು ಫಲವತ್ತತೆನೇ ಬರುತ್ತೆ, ಭೂಮಿ ಇಳುವರಿನೂ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್ ಮತ್ರ ಸರ್
ಈ ಸೆಗಣಿ ಗೊಬ್ಬರ ಹಾಕೋದ್ರಿಂದ ಫಲವತ್ತತೆ ಭೂಮಿ ಆಗತ್ತೆ ರೀ, ಮತ್ತು ಇಳುವರಿ ಜಾಸ್ತಿ ಬರುತ್ತೆ ರೀ.
ಸರ್ ಹ್ಮ್
ಈಗ ಎಕರೆಕ ಇಪ್ಪತ್ತೈದು ಮೂವತ್ತು ಕ್ವಿಂಟಲ್ ತೆಗೆಯೋದು ನಮ್ಗೆ ನಲ್ವತ್ತು ಕ್ವಿಂಟಲ್ ಬರುತ್ತೆ ರೀ.
ಹ್ಮ್ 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 ಈ ಮೆಕ್ಕೆಜೋಳ ಬೆಳೆ ಸರ್.
ಹಾಗಾಗಿ ನಾವು ಹ್ಞೂ ಮೆಕ್ಕೆಜೋಳ.
ಹ್ಮ್ ಹ್ಮ್
ಹಾಗಾಗಿ ದನಗಳನ್ನು ಕಟ್ಟಿದ್ವಿ.
ಹ್ಮ್ ಅಂದ್ರೆ ಒಂದ್ ಹತ್ರ ನೀವು ಪ- ಪ್ರಯತ್ನ ಪೆಚ್ಚಾಡಿದ್ರೆ ಇನ್ನೊಂದ್ ಹತ್ರ ನಿಮ್ಗೆ ಲಾಭ ಸಿಗುತ್ತೆ.
ಹ್ಞೂ ಲಾಭ.
ಹ್ಮ್ ಮತ್ತೆ ಈನ್ಯಾರಿಗೆ ದನ ಕಟ್ಟಾಗ ಏನ್ ಹೇಳ್ತೀರಿ ಸರ್? ಅಥವಾ ದನ ಕೇಳಿದ್ರ ಅಂದ್ರೆ ಈ ತರ ಎಮ್ಮೆ ಬೇಕು ನಮಗೆ, ಹಸು ಬೇಕಂದ್ರ ಕೊಡ್ತೀರಾ?
ಹಾಂ, ಮಾರಾಟನೂ ಮಾಡ್ತೀವಿ ಸರ. ಯಾರಾದರೂ ಬಂದ್ರೆ ಎಮ್ಮೆ ಬೇಕಂತಂದ್ರೆ ಕೊಡ್ತೀವಿ.
ಹ್ಮ್ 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 ಅಂದ್ರೆ ನಿಮ್ಗೆ ಹೆಚ್ಚಿಗೆ ಅನಿಸಿಕೆಯಾಗ ಮಾತ್ರ ಕೊಡ್ತೀರಾ ಏನು ಕಾಮನ್
ಹ್ಞೂ ಇಲ್ಲ ಸರ, ಮಾರಾಟ ಬಂತಂದ್ರೆ ಕೊಡ್ತೀವಿ ಸರ್. ಹ್ಞೂ ಹ್ಞೂ ನಮ್ಮ ರೇಟಿಗೆ ಅನುಕೂಲ.
ಕೊಡ್ತೀರಾ ನಿಮ್ಮ ರೇಟಿಗೆ ಅನುಕೂಲ ಆತು ಅಂತ? ಯಾಕಂದ್ರೆ ಎಷ್ಟೋ ಜನ ನಮ್ಮ ಯೂಟ್ಯೂಬ್ ನೋಡಿ ಇಲ್ಲ ನಮಗೂ ಅವ್ರು ಕೊಡ್ತಾರ ಎಮ್ಮಿನ
ಇಲ್ಲ ರೀ, ಕೊಡ್ತೀವಿ ರೀ, ಮಾರಾಟನೂ ಮಾಡ್ತೀವಿ. ಹ್ಞೂ ಮಾರಾಟ.
ಮಾರಾಟನ ಮಾಡ್ತಾರೆ. ನೋಡ್ರಿ ಸ್ನೇಹಿತರೆ, ಹ್ಮ್ ಸುಮಾರು ಮೂವತ್ತ ಎರಡು ಎಮ್ಮೆಗಳು ಜೊತೆಗೆ ಹಸುಗಳು ಸೇರಿಸಿ ಅವರು ಒಂದು ಐವತ್ತಕ್ಕೆ ಹೆಚ್ಚು ಇದನ್ನ ಮಾಡ್ತಾರೆ. ಅವರು ಜಾಗ ಸರ್, ಇದೇನು ಓಪನ್ ಜಾಗ?
ಓಪನ್ ಜಾಗ ಅಲ್ಲ ರೀ, ಮನೆ ಜಾಗ ರೀ.
ಹ್ಮ್ ಎಷ್ಟು ಇರ್ಬೋದ್ರಿ ಇದು ಸೈಟ್ ಅಗಲ?
ಇದು ಸೈಟ್ ಏನು ರೀ ಅರವತ್ತು ನಲ್ವತ್ತೈದು.
ಹಾಂ, ಅರವತ್ತು ನಲವತ್ತು ಅರವತ್ತು ನಲವತ್ತು ಸೈಟ್ನಲ್ಲೇ ಸುಮಾರು ಐವತ್ತೆರಡು ದನಗಳನ್ನು ಅವರು ಆ ಒಂದ ಹತ್ರ ಕಟ್ಟಿ ಹಾಕಿ ಮನೆ ಪಕ್ಕಕ್ಕೆ ಇದನ್ನ ಮಾಡ್ತಾರೆ.
ಹ್ಞೂ ಹ್ಞೂ
ಜೊತೆಗೆ ಮನೆ ಮುಂದೆ ಅವರು ಸೆಗಣಿನ ಸ್ಟಾಕ್ ಮಾಡ್ತಾರೆ.
ಹ್ಞೂ
ಈ ಸರಿ ಎಷ್ಟು ಟ್ರಿಪ್ ಕಳ್ಸಿದ್ರಿ ಸರ್ ಸೆಗಣಿ?
ಬೇಸಿಗೆ ಟೈಮ್ನಾಗ ಇಲ್ಲಿ ಏರಿದ್ದೀವಿ ಸರ್, ನಲ್ವತ್ತೆರಡು ರೂಪಾಯಿ.
ನಲ್ವತ್ತೆರಡು ಗಾಡಿ ಸೆಗಣಿ ಅಂದ್ರೆ ಎಲ್ಲ ಪ್ಯೂರ್ ಸೆಗಣಿ ರೀ.
ಹಾಂ, ಪ್ಯೂವರ್ ಸೆಗಣಿ ರೀ. ಅದರಲ್ಲಿ ಏನು ಬ ಕಸ ಬೇಕಾಗಿಲ್ಲ.
ನಲ್ವತ್ತೆರಡು. ಸುಮಾರು ಒಂದೊಂದು ಏರಿಯಾದಲ್ಲಿ ಹೋದ್ರೆ ಐದು ಸಾವಿರ ಆರು ಸಾವಿರ ಒಂದು ಗಾಡಿ ಹಂಗ ಇದಾಗುತ್ತೆ ಅಂತ. ಸುಮಾರು ಒಂದು ಎರಡರಿಂದ ಎರಡು ಎರಡೂವರೆ ಲಕ್ಷ ರೂಪಾಯ್ದು ಸೆಗಣಿಯನ್ನ ತಮ್ಮ ಹೊಲಕ್ಕೆ, ಅಂದ್ರೆ ಅವ್ರು ಯಾವುದನ್ನೂ ಮಾರಾಟ ಮಾಡಲ್ಲ. ಹಾಲು ಮಾರಾಟ ಕೇವಲ ಸ್ವಲ್ಪ ಅವರು ತಮ್ಮ ಮನೆ ಖರ್ಚು ಪೂರ್ತಿಯಾಗಿ ಮಾರಾಟ ಮಾಡಿ, ನಾವು ಯಾವುದೇ ಕಾರಣಕ್ಕೂ ಕರುಗಳು ಯಾವುದೂ ನಮ್ಗೆ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಅವ್ರು ಕರುಗಳಿಗೆ ಕೊಡ್ತಾರೆ.
ಹ್ಞೂ
ಮತ್ತೆ ಆಕಳದ ಹಾಲಂಕರ್ ಅವರು ಮಾರಾಟನ ಮಾಡಲ್ಲ.
ಹ್ಞೂ ಕರೆಕ್ಟ್.
ಹ್ಞೂ ರೀ, ಅವರು ತಮಗೆ ಬೇಕಾದಷ್ಟು ಬೆಣ್ಣೆ ತಕ್ಕೊಂಡು ಅಲ್ಲಿ ಅಕ್ಕಪಕ್ಕಕ್ಕೆ ಸ್ವಲ್ಪ ಬೆಣ್ಣೆ ಮಾರಾಟ ಮಾಡ್ತಾರೆ.
ಹ್ಞೂ ಹ್ಞೂ.
ಅದೇ ಬಿಟ್ಟರೆ ಅವರೆಲ್ಲ ಊಟಕ್ಕೆ ಬಳಸ್ತಾರೆ, ಅಂದ್ರೆ ತಮ್ಮ ಫ್ಯಾಮಿಲಿಗೆ. ಈ ಮಾಹಿತಿ ನಮ್ಮ ನೆಲಗಿಪುರ ಗ್ರಾಮದ ರೈತರ ಮಾಹಿತಿ, ಅಂದ್ರೆ ಈ ಎಮ್ಮೆ ಸಾಕಾಣಿಕೆ ಮತ್ತು ಹಸು ಸಾಕಾಣಿಕೆ ಒಟ್ಟು ಐವತ್ತೆರಡು ಹಸುಗಳ ಐವತ್ತೆರಡು ದನಗಳ ಮಾಹಿತಿ ತಮಗೆ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.